ಅಲೆಮಾರಿಗಳು ಒಂದು ಕಡೆ ನೆಲೆ ನಿಲ್ಲಬೇಕು, ಆಗ ಮಾತ್ರ ಅವರ ಮಕ್ಕಳಿಗೂ ಸಮಗ್ರ ಶಿಕ್ಷಣ ಸಿಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು ಎಂದು ಪ್ರೊಫೆಸರ್ ಜಯರಾಂ ಸಲಹೆ ನೀಡಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಅಲೆಮಾರಿ ಸಮುದಾಯದವರು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರಿಗೆ ಮನವಿ ನೀಡಲು ಶನಿವಾರ ಆಗಮಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಮನೆಯಿಲ್ಲದವರಿಗೆ ಮನೆ ಕೊಡಬೇಕು ಎಂಬ ಸರ್ಕಾರದ ಆದೇಶವೂ ಇದೆ. ಅಲೆಮಾರಿಗಳಿಗೆ ಒಂದು ಕಡೆ ನೆಲೆ ನಿಲ್ಲುವಂತಹ ಕೆಲಸಗಳು ಇನ್ನಾದರೂ ಆಗಬೇಕು. ಮುಖ್ಯವಾದುದೇ ಶಿಕ್ಷಣವಾಗಿದೆ. ಅದು ಸಿಗಬೇಕಾದರೆ ಒಂದು ಕಡೆ ನೆಲೆ ನಿಲ್ಲಬೇಕು. ಆಗ ಮಾತ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತದೆ. ಇದನ್ನು ಮುಖ್ಯಮಂತ್ರಿ ಗಮನಕ್ಕೆ ತರಲಾಗಿದೆ ಎಂದರು. ಅಲೆಮಾರಿ ಸಮುದಾಯದ ಜಿಲ್ಲಾಧ್ಯಕ್ಷ ಎಂಆರ್ ಕರಿಯಪ್ಪ, ಮುಖಂಡರಾದ ಬಿಎಸ್ ಶಂಕರಯ್ಯ, ಡಿಪಿ ರಾಜು, ನರಸಿಂಹ, ಕೆಆರ್ಪೇಟೆ ಚಂದ್ರಶೇಖರ್, ಮಂಜುನಾಥ್, ಶಿವರಾಜು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಸಮುದಾಯದಲ್ಲಿ ಬಹಳಷ್ಟು ಜನಕ್ಕೆ ಬಹಳ ಮುಖ್ಯವಾಗಿ ಬಾಯಿಲ್ಲ, ಒಗ್ಗಟ್ಟಿಲ್ಲ. ಬಂದು ನಾವು ಕೇಳಬೇಕು ಅನ್ನೋದು, ನಾವು ಕೇಳಬೇಕು, ನಾವು ಪಡ್ಕೋಬೇಕು ಎಂಬುದು ಶಕ್ತಿ ಇಲ್ಲ. ಯಾಕಂದ್ರೆ ಶಿಕ್ಷಣ ಇಲ್ಲ. ಆ ಕಾರಣಕ್ಕೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಏನ್ ತಂದಿದ್ದೀನಿ ಅಂದ್ರೆ, ಈ ಅಲೆಮಾರಿ ಜೀವನ ತ್ಯಜಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಒಂದ್ ಕಡೆ ನೆಲೆ ನಿಲ್ಬೇಕು. ನೆಲೆ ನಿಲ್ಬೇಕು ಅಂತ ಹೇಳಿ ಅವ್ರು ನಿವೇಶನ ಮನೆ ಮಾಡಿದ್ರೆ, ಮನೆ ಕೊಟ್ರೆ ಆಗ ಅವರು ಒಂದ್ ಕಡೆ ನೆಲೆ ನಿಲ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ. ಬಹಳ ಮುಖ್ಯವಾದ ಶಿಕ್ಷಣ. ಇದನ್ನ ಮುಖ್ಯಮಂತ್ರಿಯವರ ಗಮನ ತಂದಿದ್ದೀನಿ. ಅವರು ಎಲ್ಲಾ ತಾಲೂಕುಗಳಲ್ಲಿ ಈ ಅಲೆಮಾರಿ ಸಮುದಾಯದವರು ಎಲ್ಲೆಲ್ಲಿದ್ದಾರೆ, ಅವ್ರು ಯಾರಿಗೆ ಮನೆ ಇಲ್ಲ, ಆ ಮನೆ ಇಲ್ದವ್ರಿಗೆ ಮನೆ ಕೊಡ್ಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಅದೇ ಜಮೀರ್ ಅಹಮದ್ ಅವ್ರಿಗೆ ವಿಶೇಷವಾಗಿ ಹೇಳಿದ್ದಾರೆ, ನಿಜವಾಗಿ ಈ ಮಕ್ಕಳು ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರೆ ಇವ್ರು ನೆಲೆ ನಿಲ್ಕೋಬೇಕು. ನೆಲೆ ನಿಂತಾಗ ಮಾತ್ರ ಇವ್ರು ಉದ್ಧಾರ ಆಗಕ್ ಸಾಧ್ಯ, ಅಲ್ಲಿ ಇವ್ರು ಆಗೋದಿಲ್ಲ. ಅದ್ರ ಜೊತೆಗೆ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಒಂದು ಪ್ರಾರಂಭ ಮಾಡ್ಲಿಕ್ಕೆ ನಾವು ಅದನ್ನ ಪ್ರಾರಂಭ ಮಾಡಿಸಿದ್ದೀವಿ. ಅದು ಆ ನಿಗಮದಲ್ಲಿ ಆ ನಿಗಮದಿಂದ ಜನಕ್ಕೆ ಸಾಲ ಸೌಲಭ್ಯ ಕೊಡೋದು, ಜಮೀನ್ ಕೊಡೋದು, ಆಮೇಲೆ ಬಹಳ ಮುಖ್ಯವಾಗಿ ಅವ್ರ ಕೌಶಲ್ಯನ ಕೌಶಲ್ಯ ಪಡ್ಕೊಳ್ಳಿಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡೋದು. ಆ ಕೌಶಲ್ಯ ಪಡ್ಕೊಂಡು ಈ ಅಲೆ ಅಲೆಮಾರಿ ಜೀವನ ತ್ಯಜಿಸೋದು, ಅದು ಬಹಳ ಮುಖ್ಯವಾಗಿ. ಈಗ ಮಕ್ಕಳು ವಿದ್ಯಾಭ್ಯಾಸ ಸಿಕ್ಕಿದ ತಕ್ಷಣ ಅವರು ಕಂಪ್ಯೂಟರ್ ನಾಲೆಜ್ ಬರುತ್ತೆ, ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ಆಗ ಈ ಅಲೆಮಾರಿ ಜೀವನಕ್ಕೆ ಒಂದು ಫುಲ್ ಸ್ಟಾಪ್ ಇಟ್ಟು ಅವರು ಸ್ವತಂತ್ರವಾಗಿ ನಿರ್ಭಯವಾಗಿ ಜೀವನ ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಇದಕ್ಕೆ ಸರ್ಕಾರ ಸಹಾಯ ಮಾಡಬೇಕು. ನಮ್ಮ ಜನನೂ ಸಹ ಒಗ್ಗಟ್ಟಿಂದ ಹೋಗಿ ಕೇಳಬೇಕು. ಕೇಳೋ ಅಂತ ಒಂದು ಅವಕಾಶ ನಮ್ ಪಡ್ಕೋಬೇಕಾಗತ್ತೆ. ಅವರು ಕೇಳ ಕೇಳಿದ್ರೆ ನಾವೆಲ್ಲ ಇಲ್ಲಿ ಬರ್ಬೇಕಾಗಿಲ್ಲ, ಮೈಸೂರಿಂದ ಬೇರೆ ಬೇರೆ ತಾಲೂಕಿಂದ ಬರ್ಬೇಕಾಗಿಲ್ಲ. ಅವ್ರು ಕೇಳಕ್ಕಿನ್ನ ಶಕ್ತಿ ಇಲ್ಲ, ಹೋಗಿ ಭೇಟಿ ಮಾಡಿ ಮಾತಾಡಕ್ ಶಕ್ತಿ ಇಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲ ಬಂದು ಆ ಈ ದಿಕ್ಕಲ್ಲಿ ನಾವು ಹೆಚ್ಚು ಕೆಲಸ ಮಾಡ್ಬೇಕು ಅಂತ ಹೇಳಿ ನಾವು.
ತಮ್ಮ ಹೆಸರು ಸರ್?
ಎಷ್ಟು ಕುಟುಂಬಗಳಿದೆ?
ಜಯರಾಮಯ್ಯ.
ಸರ್, ಮಂಡ್ಯದಲ್ಲಿ ಎಷ್ಟು ಕುಟುಂಬ ಇದೆ ಅಲೆಮಾರಿ?
ಸರ್, ಒಟ್ಟು ಮಂಡ್ಯದು ನಲವತ್ತೆರಡು ಜನಾಂಗಗಳು.